NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಹಾವುಗಳು ನಮ್ಮ ಸ್ನೇಹಿತರಾಗಿತ್ತು. ಕುಮಟಾದ ಗುಹೆಯಲ್ಲಿದ್ದ ರಷ್ಯನ್ ಮಹಿಳೆ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ರಾಮತೀರ್ಥದ ಬಳಿಯ ಗುಹೆಯಿಂದ ರಷ್ಯಾದ ಮಹಿಳೆ ಮತ್ತು ಆಕೆಯ ಇಬ್ಬರು ಮಕ್ಕಳನ್ನ ರಕ್ಷಣೆ ಮಾಡಲಾಯಿತು. ನಿರ್ಜನ ಪ್ರದೇಶದ ಗುಹೆಯಲ್ಲಿ ಮಕ್ಕಳೊಂದಿಗೆ ವಾಸವಾಗಿದ್ದ ರಷ್ಯಾದ ಮಹಿಳೆ ನೈನಾ ಕುಟಿನಾ ತಾನು ಮಾಡಿದ್ದರಲ್ಲಿ ಯಾವುದೇ ತಪ್ಪಿಲ್ಲ ಅಂತಲೂ ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ. ತಾವು ಹಾಗೂ ತಮ್ಮ ಮಕ್ಕಳು ಪ್ರಕೃತಿಯ ಜೊತೆಗಿನ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ವಿ. ನಾವೇನು ಕೂಡ ಕಾಡಿನಲ್ಲಿ ಸಾಯ್ತಾ ಇರಲಿಲ್ಲ. ಇದಕ್ಕೂ ಮೊದಲು ಕೂಡ ಹಲವು ಬಾರಿ ಇದೇ ರೀತಿ ಕಗ್ಗಾಡಿನಲ್ಲಿ ಜೀವನವನ್ನ ನಡೆಸಿದಾಗಿ ಅವರು ಹೇಳಿಕೊಂಡಿದ್ದಾರೆ. ಕಾಡಿನಲ್ಲಿ ವಾಸಿಸುವಂತಹ ತಮ್ಮ ಆಯ್ಕೆಯನ್ನ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಗೋಕರ್ಣ ಪೊಲೀಸರು ನೈನಾ ಕುಟಿನಾ ಮತ್ತು ಅವರ ಮಕ್ಕಳನ್ನ ರಕ್ಷಣೆ ಮಾಡಿರುವಂಥದ್ದು. ನಂತರ ಬೆಂಗಳೂರಿನಲ್ಲಿರುವಂತಹ ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿಯಲ್ಲಿ ಪ್ರಕ್ರಿಯೆಯನ್ನ ಗೊಳಿಸಿದ್ದಾರೆ. ಅಂದಿನಿಂದ ಆ ಕುಟುಂಬವನ್ನ ತುಮಕೂರಿನ ರಕ್ಷಣಾ ಕೇಂದ್ರಕ್ಕೆ ಸ್ಥಳಾಂತರವನ್ನ ಮಾಡಲಾಯಿತು. ಕಾಡಿನಲ್ಲಿದ್ದರೂ ಕೂಡ ನನ್ನ ಮಕ್ಕಳು ಆರೋಗ್ಯವಾಗಿದ್ದಾರೆ. ಅವರ ಬೆಳವಣಿಗೆಯೂ ಕೂಡ ಚೆನ್ನಾಗಿದೆ. ಅವರು ಶಾಲೆಗೆ ಹೋಗದಿದ್ದರೂ ಸೃಜನಶೀಲ ಕಲಿಕೆಯಲ್ಲಿ ತೊಡಗಿದ್ದಾರೆ ಅಂತ ಆಕೆ ತಿಳಿಸಿರುವಂಥದ್ದು. 2017ರಲ್ಲೇ ತನ್ನ ವೀಸಾ ಅವಧಿ ಮುಗಿದಿದೆ ಅನ್ನುವಂಥದ್ದು ನೈನಾ ಕುಟಿನಾ ನಿರಾಕರಿಸಿದ್ದಾರೆ. ಕಾಡಿನಲ್ಲಿ ನಾವು ಬಹಳ ಕಷ್ಟದ ಮತ್ತು ಅಪಾಯಕಾರಿ ಜೀವನವನ್ನ ನಡೆಸ್ತಾ ಇದ್ದೆವು ಅಂತ ಹೇಳಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಪ್ರಚಾರವನ್ನ ಮಾಡ್ತಾ ಇದೆ. ಆದರೆ ನಾವು ಗುಹೆಯಲ್ಲಿ ಅತ್ಯಂತ ಸಂತೋಷದ ದಿನಗಳನ್ನ ಕಳೀತಾ ಇದ್ದೆವು. ನನ್ನ ಮಕ್ಕಳನ್ನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ. ನಮಗೆ ಪ್ರಕೃತಿಯಲ್ಲಿ, ಕಾಡಿನಲ್ಲಿ ವಾಸಿಸುವಂಥದ್ರ ಬಗ್ಗೆ ಬಹಳನೇ ಅನುಭವ ಇದೆ. ನಾವು ಕಾಡಲ್ಲಿ ಸಾಯ್ತಾ ಇರಲಿಲ್ಲ. ನಾನು ನನ್ನ ಹೆಣ್ಣು ಮಕ್ಕಳನ್ನ ಕಾಡಿನಲ್ಲಿ ಸಾಯೋದಕ್ಕೆ ಕರೆತಂದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ನನ್ನ ಮಕ್ಕಳುಗಳು ಕೂಡ ಬಹಳನೇ ಸಂತೋಷವಾಗಿದ್ರು. ಅವರು ಜಲಪಾತದಲ್ಲಿ ಈಜ್ತಾ ಇದ್ರು. ಮಲಗೋದಕ್ಕೆ ಉತ್ತಮವಾದ ಸ್ಥಳ ಇತ್ತು. ನಾವು ಮಣ್ಣಿನಲ್ಲಿ ಆರ್ಟ್ ಮಾಡಿದ್ದೇವೆ, ಜೇಡಿ ಮಣ್ಣಿನ ವಿಗ್ರಹಗಳನ್ನ ಮಾಡಿದ್ದೇವೆ, ಪೇಂಟಿಂಗ್ ಮಾಡಿದ್ದೇವೆ. ಹೊಟ್ಟೆ ತುಂಬ ಬಿಸಿ ಬಿಸಿ ಅಡುಗೆಯನ್ನ ಮಾಡಿ ತಿಂತಾ ಇದ್ವಿ. ನಾನು ಗ್ಯಾಸ್ ಸ್ಟವ್ನಲ್ಲೇ ಅಡುಗೆಯನ್ನ ಮಾಡಿ ಬಡಿಸ್ತಾ ಇದ್ದೆ. ಕಾಡೊಳಗೆ ತುಂಬಾನೇ ಬಹಳ ಹಾಗೂ ರುಚಿಕರವಾದ ಆಹಾರಗಳನ್ನ ನಾವು ತಿಂತಾ ಇದ್ದೆವು ಅಂತ ಆಕೆ ತಿಳಿಸಿರುವಂಥದ್ದು. ಕಾಡಿನಲ್ಲಿ ನನ್ನ ಮಕ್ಕಳಿಗೆ ಎಲ್ಲವೂ ಕೂಡ ಇತ್ತು. ಒಳ್ಳೆಯ ಬಟ್ಟೆ, ಉತ್ತಮ ನಿದ್ರೆ, ಕಲಿಕಾ ಪಾಠ, ಓದುವ ಹಾಗೂ ಬರೆಯುವಂತಹ ಪಾಠವು ಎಲ್ಲವೂ ಇತ್ತು. ಅವರು ಎಂದಿಗೂ ಕೂಡ ಹಸಿದಿರಲಿಲ್ಲ. ನನ್ನ ಮಕ್ಕಳನ್ನ ಪೊಲೀಸರು ರಕ್ಷಣೆ ಅನ್ನುವಂತಹ ಹೆಸರಿನಲ್ಲಿ ಗುಹೆಯಿಂದ ಹೊರಗೆ ಕರೆದುಕೊಂಡು ಬಂದ ನಂತರ ಮೊದಲ ಬಾರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಅವರು ಇದುವರೆಗೂ ಕೂಡ ಆಸ್ಪತ್ರೆಯನ್ನೇ ನೋಡಿರಲಿಲ್ಲ. ಅವರಿಬ್ಬರೂ ಕೂಡ ಪರಿಪೂರ್ಣವಾಗಿ ಆರೋಗ್ಯವಾಗಿದ್ದರು. ಅವರ ಜೀವನದಲ್ಲಿ ಒಮ್ಮೆಯೂ ಕೂಡ ಅವರು ಅನಾರೋಗ್ಯದಿಂದ ಬಳಲಿಲ್ಲ ಅಂತ ಹೇಳಿದ್ದಾರೆ. ನಾವು ವಾಸ ಮಾಡಿದ್ದ ಗುಹೆ ಅಪಾಯಕಾರಿ ಕಾಡಿನೊಳಗೆ ಇರಲಿಲ್ಲ. ಅಲ್ಲಿಂದ ಸಮುದ್ರ ಕಾಣ್ತಾ ಇತ್ತು. ಇನ್ನೊಂದೆಡೆ ಸಣ್ಣ ಊರು ಕೂಡ ಇತ್ತು. ಪ್ರತಿ 3 ನಿಮಿಷಗಳಿಗೊಮ್ಮೆ ಪ್ರವಾಸಿಗರು ಸಮುದ್ರಕ್ಕೆ ಹೋಗುವಂತಹ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ರು.
ನಮಗೂ ಹಾವುಗಳು ಖಂಡಿತ ಇತ್ತು, ಆದರೆ ಅದು ನಮಗೆ ಅಭ್ಯಾಸ ಆಗಿ ಹೋಗಿತ್ತು. ನಮಗೂ ಹಾವುಗಳು ಕಾಣ್ತಾ ಇತ್ತು, ಆದರೆ ಅದು ನಮಗೆ ಅಭ್ಯಾಸ ಆಗಿತ್ತು. ಗುಹೆಯೊಳಗೆ ಬಂದರೂ ಹಾವು ನಮಗೆ ಏನು ಮಾಡ್ತಾ ಇರಲಿಲ್ಲ ಅಂತ ಹೇಳಿ ನೈನಾ ಅವರು ಹೇಳಿದ್ದಾರೆ. ವೀಸಾ ಅವಧಿ ಮುಗಿದಿದೆ ಅನ್ನುವಂಥದ್ರ ಕುರಿತಾಗಿ ವಿವಾದದ ಬಗ್ಗೆ ಮಾತನಾಡದಂತಹ ನೈನಾ ಅವರು, ಇದು ನಿಜ ಅಲ್ಲ, 2017ರಿಂದ ನಾವು ವೀಸಾ ಅವಧಿ ಮುಗಿದಿದ್ರು ಕೂಡ ಭಾರತದಲ್ಲಿ ಇದ್ದೇವೆ ಅಂತ ಹೇಳ್ತಾ ಇರುವಂಥದ್ದು ಸುಳ್ಳು. ಪೊಲೀಸರು ನನ್ನ ಹಳೆಯ ಪಾಸ್ಪೋರ್ಟ್ ಅನ್ನ ಪಡೆದುಕೊಂಡಿದ್ದಾರೆ. ನಮ್ಮ ವೀಸಾಗಳು ಇತ್ತೀಚೆಗೆ ಅವಧಿ ಮುಗಿದಿರುವಂಥದ್ದು ನಿಜ. ಆದರೆ 2017ರ ನಂತರ ನಾವು 4 ದೇಶಗಳಿಗೆ ಹೋಗಿ ಪ್ರಯಾಣಿಸಿ ಭಾರತಕ್ಕೆ ಮತ್ತೆ ವಾಪಸ್ಸಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ನನ್ನ ದೊಡ್ಡ ಮಗ ಸಾವನ್ನಪ್ಪಿದ ನಂತರ ನಾನು ಸ್ವಲ್ಪ ಹೆಚ್ಚು ಕಾಲ ಭಾರತದಲ್ಲಿದ್ದೆ. ಅಂದರೆ 2017ರಿಂದ ಇಲ್ಲೇ ಇದ್ದೇವೆ ಅನ್ನುವಂಥದ್ದು ಸುಳ್ಳು. ನಾವು ಪ್ರಕೃತಿಯನ್ನ ಆರೋಗ್ಯಕ್ಕಾಗಿ ಆಯ್ಕೆಯನ್ನ ಮಾಡಿಕೊಂಡಿದ್ದೇವೆ ವಿನಃ ಆಧ್ಯಾತ್ಮಿಕತೆಗಾಗಿ ಅಲ್ಲ. ನಾವು ಪ್ರಕೃತಿಯನ್ನ ಪ್ರೀತಿ ಮಾಡ್ತೇವೆ, ಯಾಕೆಂತ ಹೇಳಿದ್ರೆ ಅದು ನಮಗೆ ಆರೋಗ್ಯವನ್ನ ನೀಡುತ್ತೆ. ನಾನು 15 ವರ್ಷಗಳಿಂದ ರಷ್ಯಾದಲ್ಲಿ ವಾಸವನ್ನ ಮಾಡ್ತಾ ಇಲ್ಲ. Costa Rica, Malaysia, Bali, Thailand, Nepal ಮತ್ತು ಯುಕ್ರೇನ್ನಂತಹ ದೇಶಗಳಲ್ಲಿ ಸಮಯವನ್ನ ಕಳೆದಿದ್ದೇವೆ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.